ಸ್ನೇಹಿತರೆ ನಿಮಗೆ ಎಷ್ಟೋ ಜನರಿಗೆ ನಿಮ್ಮಲ್ಲಿ ಇಂಗ್ಲೀಷ್ ಓದೋದ್ ತುಂಬಾ ಕಷ್ಟ ಆಗುತ್ತೆ ಒಂದಷ್ಟು ಓದೋದು ಬರುತ್ತೆ ಆದರೆ ಕೆಲವು ಪದಗಳು ಬಂದಾಗ ಅದು ವಿಚಿತ್ರ ಅಂತ ಅನಿಸುತ್ತೆ ಇದ್ಯಾಕ್ ಹಿಂಗೆ ಓದಬೇಕು ಅದ್ಯಾಕ್ ಹಂಗೆ ಓದಬೇಕು ಅಂತ ನಿಮಗೆ ಅನಿಸುತ್ತೆ ಇದಕ್ಕೆ ಕಾರಣ ಏನು ಗೊತ್ತಾ ಇಂಗ್ಲೀಷಲ್ಲಿ ಒಂದೇ ಥರ ಓದೋ ಕ್ರಮ ಇರೋದಿಲ್ಲ ಸೊ ನಾವು ಫೋನಿಕ್ಸ್ ಎಕ್ಸ್ಟಿಂಗ್ ಅಂತ ತಗೊಂಡಾಗ ಅದನ್ನ ಬೇರೆ ಥರ ಓದಬೇಕು ಇನ್ನು ಕೆಲವು ಪದಗಳನ್ನು ನಾವು ಅದರಲ್ಲಿ ಬೇರೆ ಇದನ್ನ ಐಡೆಂಟಿಫೈ ಮಾಡಬೇಕು ಓಕೆ ಸೊ ಇದೇ ಸಮಸ್ಯೆ ಇರೋದ್ರಿಂದ ಎಷ್ಟೋ ಜನರಿಗೆ ಇಂಗ್ಲಿಷ್ ಓದಕ್ಕೆ ಕಷ್ಟ ಆಗ್ತಾ ಇರೋದು ಆ ಸಮಸ್ಯೆ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ ನಮಸ್ಕಾರ ಸ್ನೇಹಿತರೆ ನಾನು ನಿಮ್ಮ ಇಂಗ್ಲಿಷ್ ಟ್ರೈನರ್ ಅನಿಲ್ ಕುಮಾರ್ ಇಂಗ್ಲಿಷ್ ಅಡ್ವೆಂಚರ್ಸ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ತ ಸ್ನೇಹಿತ ಚಾನಲ್ಗೆ ಹೊಸವಾಗಿದ್ದರೆ ದಯವಿಟ್ಟು ಚಾನಲ್ ಹಾಗೆ ಪಕ್ಕದಲ್ಲಿ ಕ್ಲಿಕ್ ಮಾಡಿ ನಾವು ಹೋಗುವಾಗ ಎಲ್ಲ ನೋಟಿಫಿಕೇಶ್ ಕ್ಲಿಕ್ ಮಾಡಿ ಇಂಗ್ಲೀಷ್ ವಿಡಿಯೋ ದಯವಿಟ್ಟು ಪರತೆ ನೋಡಿ ಹಾಗೆ ಈ ವಿಡಿಯೋ ಒಂದು ಕೊಟ್ಟು ಈ ವಿಡಿಯೋ ಎಲ್ಲ ಕಡೆ ಶೇರ್ ಮಾಡಿ ನಿಮಗೆ ಹಾಗೆ ಡೌಟ್ ಇದ್ರೆ ಅಲ್ಲಿ ಕಮೆಂಟ್ ಮಾಡಿ ರೈಟ್ ಸೊ ನೀವು ಸಬ್ಕ್ರೈ ಮಾಡ್ಕೊಂಡಿದ್ದರೆ ಸಬ್ಸ್ಕ್ರೈಬ್ ವಿಡಿಯೋ ಓಕೆ ಸೊ ಈಗ ನಾನು ಎಲ್ರಿಗೂ ಏನೋ ಸಮಸ್ಯೆ ಇದೆ ಸಮಸ್ಯೆ ಇದೆ ಅಂತ ಹೇಳಿದ್ನಲ್ಲ ಬೇಸಿಕ್ಲಿ ಸಮಸ್ಯೆ ಏನು ಅಂತ ಹೇಳಿದ್ರೆ ನಾವು ನಾವು ಫೋನಿಕ್ಸ್ ಬ್ಲೆಂಡಿಂಗ್ ಅಂತ ಕಲಿತ ಮೇಲೆ ನಾವು ಇನ್ನೂ ಇನ್ನೊಂದು ವಿಷಯ ಕಲಿಬೇಕು ಫೋನೋಗ್ರಾಮ್ಸ್ ಅಂತ ಹೇಳ್ತೀವಿ ಅದಕ್ಕೆ ಫೋನೋಗ್ರಾಮ್ಸ್ ಅಂದ್ರೆ ಏನು ಎರಡು ಮೊಬೈಲ್ಸ್ ಎಸ್ಪೆಷಲಿ ಎರಡು ಮೊಬೈಲ್ಸ್ ಎರಡು ಒಬೈಲ್ ಮಾತ್ರ ಅಲ್ಲ ಅದ್ರಲ್ಲಿ ಕಾನ್ಸಂಟ್ರೇಟ್ಸ್ ಬರ್ಬೋದು ಎರಡು ಮೊಬೈಲ್ಸ್ ಸೇರಿದಾಗ ಅದು ಸಪ್ರೇಟ್ ಆಗಿ ಅದರ ಸೌಂಡ್ ಬರುತ್ತೆ ಓಕೆ ಸೊ ಈಗ ಉದಾಹರಣೆಗೆ ನೋಡಿ ನಾವು ಫೋನೋಗ್ರಾಮ್ಸ್ ಈಗಾಗಲೇ ನಾವು ಇಲ್ಲಿ ಐ ಇ ತಗೊಂಡಿದ್ದೀನಿ ನಾನು ಐ ಇ ಫೋನೋಗ್ರಾಮ್ಸ್ ತಗೊಂಡಿದ್ದೀನಿ ಐ ಇಕ್ಕಿಂತ ಮುಂಚೆ ನಾನು ಬೇರೆ ಫೋನೋಗ್ರಾಮ್ಸ್ ಎಲ್ಲ ಮಾಡಿದ್ದೀನಿ ಅದು ನಿಮಗೆ ನೆಕ್ಸ್ಟ್ ಇದರಲ್ಲಿ ಸಿಗುತ್ತೆ ಡಿಸ್ಕ್ರಿಪ್ಷನ್ ಅಲ್ಲಿ ಸಿಗುತ್ತೆ ಸಿಗುತ್ತೆ ನಾವು ಇ ಎ ಆಮೇಲೆ ಬೇರೆ ಫೋನೋಗ್ರಾಮ್ಸ್ ಯಾವುದಿದೆ ನೋಡಿ ಜಿ ಯು ಓಕೆ ಸೊ ತುಂಬಾ ಫೋನೋಗ್ರಾಮ್ಸ್ ಇದಾವೆ ಸುಮಾರು ಎಪ್ಪತ್ತು ಎಪ್ಪತ್ತೈದು ಫೋನೋಗ್ರಾಮ್ಸ್ ಇದಾವೆ ಅದನ್ನು ನಾವು ಸ್ವಲ್ಪ ಅರ್ಥ ಮಾಡಿಕೊಂಡ್ರೆ ನಮಗೆ ಅದರದು ಪ್ರೊನೌನ್ಸ್ ಮಾಡೋದು ಹೇಗೆ ಅನ್ನೋದು ಗೊತ್ತಾಗುತ್ತೆ ಸೊ ಈ ವಿಡಿಯೋದಲ್ಲಿ ನಾವೇನು ನೋಡೋಣ ಇ ಐ ಇ ಅನ್ನೋ ಫೋನೋಗ್ರಾಮ್ ಅಂದ್ರೆ ಫೋನೋಗ್ರಾಮ್ ಅಂದ್ರೆ ಏನು ಎರಡು ಒಬೆಲ್ ಬರ್ಬೋದು ಅಥವಾ ಒಂದಕ್ಕಿಂತ ಜಾಸ್ತಿ ಒಬೆಲ್ ಬಂದು ಅಥವಾ ಕಾನ್ಸಡೆಂಟ್ ಎರಡು ಸೇರಿದಾಗ ಅದು ನಮಗೆ ಬೇರೆ ತರ ಸೌಂಡ್ ಆಗುತ್ತೆ ಈಗ ನೋಡಿ ಸಾಮಾನ್ಯವಾಗಿ ನಾವು ನಾನು ನಿಮಗೆ ಫೋನಿಕ್ಸ್ ಮತ್ತು ಫೋನೋಗ್ರಾಮ್ಸ್ ಅಲ್ಲಿ ಹೇಳಿರೋದೇನು ಈಗ ಐ ಇ ಇದನ್ನ ಫೋನಿಕ್ಸ್ ಅಲ್ಲಿ ನಿಮ್ಗೆ ಹೇಳಿದೆ ಐ ನಾವು ಇ ಅಂತ ಹೇಳಬೇಕು ಅಥವಾ ಐ ಅಂತ ಹೇಳಬೇಕು ಇ ನಾನು ಏನು ಹೇಳಿದೆ ನಿಮಗೆ ಇ ನ ಅಂತ ಹೇಳಬೇಕು ಅಂತ ಹೇಳಿದೆ ಓಕೆ ಸೊ ಇಲ್ಲಿ ಐ ಇರೋದ್ರಿಂದ ಹಾಯ್ ಫ್ರೆಂಡ್ಸ್ ಇದೊಂದು ವಿಶೇಷ ಸೂಚನೆ ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಕೋಕನ್ ಇಂಗ್ಲೀಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ ನೀವು ಈ ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇದೆ ಇಂಗ್ಲೀಷ್ ಮಾತಾಡೋದನ್ನ ಕಲಿಯಬಹುದು ಸೈಡ್ ಸ್ಪೋಕನ್ ಇಂಗ್ಲೀಷ್ ಮಾತ್ರ ಅಲ್ಲ ನಿಮಗೆ ಇಂಗ್ಲೀಷ್ನ ಓದ್ಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಹೇಳಿ ನಿಮಗೆ ಎಲ್ಲಿ ಮಾತ್ರ ಗೊತ್ತು ಅಥವಾ ಎ ಸಿಲಿ ಸೊ ಎಂತ ನಾವು ನಿಮಗೆ ಇಂಗ್ಲೀಷ್ನ ಬೇಸಿಕ್ ಇಂದೇ ಓದ್ಲಿಕ್ಕೆ ಬರಲಿಕ್ಕೆ ಸಹ ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಈ ಸ್ನೇಹಿತರೆ ತಡ ಯಾಕೆ ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು ಇಂಗ್ಲೀಷ್ ರೀಡಿಂಗ್ ಅಂಡ್ ರೈಟಿಂಗ್ ನಾ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡ ನಿಮ್ಮ ಫೋನ್ ತೆಗೆದುಕೊಳ್ಳಿ ಇಲ್ಲಿ ಬರ್ತಿರುವಂತಹ ನಂಬರ್ ಅಥವಾ ಕೆಳಗಡೆ ಬರ್ತಾ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸಾಪ್ ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನ ರಜಿಸ್ಟರ್ ಅಂತ ಕೂರ್ಸಿ ಆಗುತ್ತಾ ಇಲ್ಲ ಓಕೆ ಸೊ ಅದು ಐ ಇ ಬಂದಾಗ ಅದರ ಉಚ್ಚಾರಣೆ ಬೇರೆ ಇರುತ್ತೆ ಅದು ಏನು ಅದು ಎಷ್ಟು ತರಹದ ಉಚ್ಚಾರಣೆ ಇದೆ ಅನ್ನೋದನ್ನ ನಾವು ನೋಡಬೇಕಾಗುತ್ತೆ ಈಗ ನೋಡಿ ಫಸ್ಟ್ ಐ ಇ ಇದೆಯಲ್ವಾ ಈ ನಾವಿಲ್ಲಿ ಇ ಅನ್ನೋ ಉಚ್ಚಾರಣೆ ಬರುತ್ತೆ ಈ ವರ್ಡ್ಸ್ ನೋಡಿ ಪದಗಳು ನೋಡಿ ಇಲ್ಲಿ ನೋಡಿ ಇಲ್ಲಿ ಬಿ ಲೀ ಇಲ್ಲಿ ಐ ಇ ಇದೆಯಾ ಇದನ್ನೇನಂತ ಓದ್ತೀವಿ ನಾವು ಬಿಲೀವ್ ಒನ್ ಟೂ ತ್ರೀ ಫೋರ್ ಸೊ ಇಲ್ಲಿ ನೋಡಿ ಬಿಲೀವ್ ಅಂತ ಇದೆ ಬಿಲೀವ್ ಬಿಲೀವ್ ಅಂತಿದೆ ಬಿಲೀವ್ ಅಲ್ಲಿ ಇಲ್ಲಿ ಐ ಮತ್ತೆ ಇದೆ ಡಬಲ್ ಇಲ್ಲ ಸೊ ಡಬಲ್ ಇ ಬಂದ್ರೂ ಇ ಅಂತಾನೆ ಹೇಳಬೇಕು ಆದರೆ ಇಲ್ಲಿ ಐ ಇ ಅಂತಿದೆ ಅಲ್ವಾ ಸೊ ಹಾಗಾಗಿ ಬಿಲೀವ್ ಈಗ ಬಿಲೀವ್ ಅಲ್ಲಿರೋದು ನಾವು ಎಲ್ ಐ ಎಲ್ ಐ ಇ ಮಾತ್ರ ತಗೊಳ್ಳೋಣ ಎಲ್ ಐ ಇ ಎಲ್ ಐ ಇ ಈ ಬಿಲೀವ್ ಬಿ ಬಿಇ ಸೊ ಎಲ್ ಇ ಮಾತ್ರ ತಗೊಳ್ಳೋಣ ಎಲ್ ಐ ಇ ಬಂದ್ರೆ ಇದಕ್ಕೆ ಉಚ್ಚಾರಣೆ ಬೇರೆ ಇರುತ್ತೆ ಲೈ ಓಕೆ ಸೊ ಅದೇ ಇಲ್ಲಿ ಲೈ ಹಾಕುತ್ತೆ ಇದೇ ನಾವು ಇಲ್ಲಿ ಹಾಕ್ತೀನಿ ಅವಾಗ ಏನಾಗುತ್ತೆ ಬಿಲೈವ್ ಆಗುತ್ತೆ ಓಕೆ ಸೊ ಈ ತರ ಕನ್ಫ್ಯೂಷನ್ಸ್ ತುಂಬಾ ಇರುತ್ತೆ ಇಂಗ್ಲಿಷ್ ಅಲ್ಲಿ ಅದಕ್ಕೆ ನಾವು ಫೋನೋಗ್ರಾಮ್ಸ್ ಅಂತ ಸಪ್ರೇಟ್ ಪಾಠ ಇರುತ್ತೆ ಓಕೆ ಒನ್ ಟು ತ್ರೀ ಫೋರ್ ಫೋನೋಗ್ರಾಮ್ಸ್ ಅಲ್ಲಿ ಬರುವ ಪಾಠಗಳನ್ನು ಐ ಮೀನ್ ಫೋನೋಗ್ರಾಮ್ ಪಾಠದಲ್ಲಿ ಬರುವಂತಹ ಪದಗಳನ್ನು ನೀವು ಪ್ರಾಕ್ಟೀಸ್ ಮಾಡ್ತಾ ಹೋದ್ರೆ ಅವಾಗ ಕರೆಕ್ಟ್ ಆಗಿ ಕೆಲವು ವಿಷಯಗಳು ಕೆಲವು ಪದಗಳನ್ನು ಈಸಿಯಾಗಿ ನೀವು ಓದಬಹುದು ಓಕೆ ಸೊ ನೋಡೋಣ ಈಗ ಐ ಇ ಬಂದಾಗ ಐ ಇ ಬಂದಾಗ ಫಸ್ಟ್ ಗೆ ನಾನು ಹೇಳ್ತಾ ಇರೋದು ಇ ಅಂತ ಸೌಂಡ್ ಬರುತ್ತೆ ಇ ಅಂತ ಸೌಂಡ್ ಬರೋದು ಒಂದಷ್ಟು ಪದಗಳು ನಾವು ತಿಳ್ಕೊಂಡಿದ್ರೆ ಒಳ್ಳೇದು ಓಕೆ ಸೊ ವರ್ಡ್ಸ್ ಯಾವುದು ನೋಡಿ ಬಿಲೀವ್ ಬಿ ಲೀವ್ ಬಿಲೀವ್ ಅಲ್ಲಿ ಐ ಇದೆ ಇಲ್ಲೂ ಐ ಇ ಇದೆ ಇದನ್ನ ಹೇಳ್ಬೇಕು ಅಚೀವ್ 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 ಇಲ್ಲಿ ಐ ಇದೆ ಇದನ್ನ ಹೇಳ್ತೀವಿ ನಾವು ಚೀಫ್ ಏನಂತ ಚೀಫ್ ಇಲ್ಲೂ ಐ ಇದೆ ಫೀಲ್ಡ್ ಇಲ್ಲೂ ಐ ಇದೆ ಬ್ರೀಫ್ ಓಕೆ ಸೊ ಐ ಇ ನಾವು ಇ ಅಂತ ತಗೋಬೇಕು ಉಳಿದಿರೋ ಅಕ್ಷರಗಳನ್ನ ಫೋನಿಕ್ಸ್ ಬ್ಲೆಂಡಿಂಗ್ ಏನಿದೆ ಅದೇ ಥರ ಲೈಕ್ ಈಗ ಬ ರ ಇಫ್ ಬ್ರೀಫ್ ಹಾಗೆ ಫ ಇಲ್ಡ್ ಫೀಲ್ಡ್ ಇ ಇ ಇ ಚೀಫ್ ಅ ಅಚೀವ್ ಬ ಬಿಲೀವ್ ಇದೇ ತರ ಓದಬೇಕು ಅದನ್ನ ನೆಕ್ಸ್ಟ್ ನೋಡಿ ಎನ್ ಐ ಇ ಇದೆ ಐ ಇ ನ ನಾವ್ ಏನ್ ಹಾಕಬೇಕು ಇ ಎನ್ ಹಾಕಿದ್ರೆ ಏನಾಗುತ್ತೆ ನನ್ ಇ ಸ್ ನೀಸ್ ಹಾಗೆ ರಿ ಇ ರಿಟ್ರೀವ್ ಒಂದೊಂದೇ ಅದನ್ನ ಅಲ್ಲಲ್ಲೇ ಕಟ್ ಮಾಡ್ಕೊಂಡ್ರೆ ಆಯ್ತು ಪ ಇ ಪೀಸ್ ಓಕೆ ಅ ಚೀ ವರ್ ಅಥವಾ ಇಲ್ಲಿ ಅ ಚ ಇ ವರ್ ಅಚೀವರ್ ರಿ ಲೀಫ್ ರಿಲೀಫ್ ಓಕೆ ಹಾಗೆ ಸ್ಪೀಸ ಸ್ಪೀಸೀಸ್ ಓಕೆ ಸ್ಪೀ ಸೀಸ್ ಸ್ಪೀಸೀಸ್ ಶ್ ಇಲ್ಡ್ ಇಲ್ಡ್ ಶೀಲ್ಡ್ ಎಲ್ ಇಲ್ಲಿ ಇದು ಬಿ ಬಿಲೀವ್ ಅಲ್ಲಿ ಬಿ ಇದೆ ಇಲ್ಲಿ ಎಫ್ ಇದೆ ಬಿಲೀಫ್ ಇದೇನಿದು ಕು ಹಾಗೆ ಪ್ರೀಸ್ಟ್ ಹಾಗೆ ತ ಇ ಮೂ ಮೂವಿ ಸಿ ಈ ಸೀರೀಸ್ ಇಲ್ಲಿ ಐ ಸಿಪರೇಟ್ ಮಾಡ್ಕೊಳ್ಳಿ ಅದನ್ನು ನಾವು ಇ ಇ ಅಂತ ಹೇಳಬೇಕು ಓಕೆ ಇದು ಬರೋದಿಲ್ಲ ಇದು ನೆಕ್ಸ್ಟ್ ಗೊತ್ತಾಯ್ತಲ್ಲ ಈಗ ಇದಕ್ಕೆ ಏನು ಹೇಳ್ತೀವಿ ಬಿಲೀವ್ ಅಚೀವ್ ಫೀಲ್ಡ್ ಬ್ರೀಫ್ ನೀಸ್ ರಿಟ್ರೀವ್ ಪೀಸ್ ಅಚೀವರ್ ರಿಲೀಫ್ ಸ್ಪೀಸೀಸ್ ಶೀಲ್ಡ್ ಈಲ್ಡ್ ಬಿಲೀಫ್ ಸೊ ಈ ತರ ನೀವು ಆ ಪದಗಳನ್ನು ಸ್ವಲ್ಪ ನೆನಪಿಬೇಕು ಪ್ರಾಕ್ಟೀಸ್ ಮಾಡಬೇಕು ಅವಾಗ ಏನಾಗುತ್ತೆ ಅಂದ್ರೆ ನೆಕ್ಸ್ಟ್ ಟೈಮ್ ನೀವು ಆ ಪದ ನೋಡಿದಾಗ ನನಗೆ ಆಟೋಮೆಟಿಕ್ ಆಗಿ ಗೊತ್ತಾಗ್ಬಿಡುತ್ತೆ ನಾವು ಇಲ್ಲಿ ಇ ಹೇಳಬೇಕು ಅಂತ ಓಕೆ ಸೊ ನೆಕ್ಸ್ಟ್ ನೋಡೋಣ ನೆಕ್ಸ್ಟ್ ವರ್ಡ್ಸ್ ಯಾವ್ದಿದೆ ಅಂತ ಈಗ ಇಲ್ಲಿ ನಾವು ಬಿಲೀವ್ ಅಂತ ನೋಡಿದ್ವಲ್ಲ ಅಲ್ಲಿ ನಾವು ಏನು ಹಾಕೊಂಡಿದೀವಿ ಈ ಹಾಕೊಂಡಿದೀವಿ ಈಗ ಇಲ್ಲಿ ನೋಡಿ ಫೋನೋಗ್ರಾಮ್ ಐ ಅಲ್ಲೇ ಕೆಲವು ಪದಗಳಿದಾವೆ ಕೆಲವು ಪದಗಳು ನಿಮಗೆ ಈ ಹಾಕ್ಲಿಕ್ಕೆ ಬರೋದಿಲ್ಲ ಅಲ್ಲಿ ಈ ಅಂತ ಬರೋದಿಲ್ಲ ಈ ಅಂತ ಉಚ್ಚಾರಣೆ ಹಾಗಿಲ್ಲ ಯಾಕೆ ಅನ್ನೋ ಪ್ರಶ್ನೆಗೆ ಉತ್ತರ ಇಲ್ಲ ನನ್ನ ಹತ್ರ ಮಾಡೋದಿಲ್ಲ ಅಷ್ಟೇ ಓಕೆ ಈಗ ಇಲ್ಲಿ ನೋಡಿ ಇಲ್ಲೇನಿದೆ ವರ್ಡು ಕ್ಯೂ ಯು ಐ ಇಲ್ಲೂ ಐಇ ಇದೆಯಾ ಬಟ್ ಇದನ್ನು ನಾವು ಹೆಂಗಬೇಕು ಕ್ವಾಯಟ್ ಓಕೆ ಹಾಗೆ ಇಲ್ಲಿ ಡಿ ಐ ಇ ಇದೆಯಾ ಸೊ ಇಲ್ಲೂ ಐಇ ಇದೆಯಾ ಇಲ್ಲೂ ಐ ಇದೆ ಓಕೆ ಸೊ ಇಲ್ಲಿ ಈ ಅಂತ ಹೇಳಕ್ಕಾಗುತ್ತಾ ಅವಾಗ ಈ ಅಂತ ಹೇಳಿದ್ವಿ ಇಲ್ಲೂ ಇ ಅಂತ ಹೇಳಕ್ಕಾಗುತ್ತಾ ಇಲ್ಲ ಸೊ ಇಲ್ಲಿ ಅಂತ ಹೇಳ್ಬೇಕು ನಾವು ಆ ಎಕ್ಸಾಂಪಲ್ ಕ್ವಾಯಟ್ ಆ ಎ ಎ ಎ ಆ ಕ್ವಾಯಟ್ ಡಾ ಎಟ್ ಡಟ್ ಕ್ವಾಟ್ ಕ್ವಾಯಟ್ ಓರಿಯಂಟ್ ಓರಿಯಂಟ್

ಸೊ ಇಯ ಇಯ ಕ್ಯಾಶ್ ಇಯರ್ ಕೋರಿಯರ್ ಪ್ರಮಿಯ ಬ್ಯಾರಿಯರ್ ಕ್ಯಾರಿಯರ್ ಇಯ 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 ಬಂದಿದೆ ಅಲ್ವಾ ಸೊ ಐ ಇಯರ್ ಐ ಇರ್ ಐಇರ್ ಇಯ ಓಕೆ ಇದ್ರೊಳಸೆ ನೋಡಿ ಕಾಪಿ ಯರ್ ಇಲ್ಲಿ ಏನಿದೆ ಇರ್ ಇದೆ ಸೊ ಇಯರ್ ಎಲ್ಲದರಲ್ಲಿ ಇಯರ್ ಇದೆ ನೋಡಿ ಕಾಪಿಯರ್ ಫ್ರಂಟಿಯರ್ ಬ್ರಿಗೇಡಿಯರ್ ಗ್ಲೇಷಿಯರ್ ಗ್ಲಾಸ್ ಇಯರ್ ಇದು ಮಾತ್ರ ಸ್ವಲ್ಪ ಚೇಂಜ್ ಆಗುತ್ತೆ ಇದು ಗ್ಲೇಷಿಯರ್ ಗ್ಲೇಷಿಯರ್ ಅಂತ ಅಮೆರಿಕನ್ ಇಂಗ್ಲೀಷಲ್ಲಿ ಹೇಳ್ತಾರೆ ಗ್ಲಾಸಿಯರ್ ಅಂತ ಬ್ರಿಟಿಷ್ ಇಂಗ್ಲೀಷಲ್ಲಿ ಹೇಳ್ತಾರೆ ನ್ಯೂಟ್ರಿಯಂಟ್ ನ್ಯೂಟ್ರಿಯಂಟ್ ಎಂಟ್ ನ್ಯೂಟ್ರಿಯೆಂಟ್ ಸೊ ಇಯ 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 ಹಾಗಾದರೆ ಇಂಗ್ಲೀಷಲ್ಲಿ ಐ ಈ ಬಂದಾಗ ಯಾವುದನ್ನು ಹೇಳಬೇಕು ಅಂದ್ರೆ ನಮಗೆ ಹೇಗೆ ಗೊತ್ತಾಗುತ್ತೆ ಈ ವರ್ಡ್ಸ್ನ ನೀವು ಪದೇ ಪದೇ ಪ್ರಾಕ್ಟೀಸ್ ಮಾಡಬೇಕು ಆಮೇಲೆ ಐಡೆಂಟಿಫೈ ಮಾಡಕ್ಕೆ ಕೂತಿರ್ಬೇಕು ಆಮೇಲೆ ಅಯ ಐ ಅಯ ಯಾವುದು ಅಯ ಎಲ್ಲಿ ಜಾಸ್ತಿ ಏನಿಲ್ಲ ಅಲ್ಲಿ ಬರುವಂಥ ಪದಗಳು ಮಾತ್ರ ಓಕೆ ಹಳೆ ನೆಕ್ಸ್ಟ್ ನೋಡೋಣ ಓಕೆ ಈಗ ನೋಡಿ ನೆಕ್ಸ್ಟ್ ಈಗ ಯಾವುದೇ ಬಂತು ಇ ಯ ಎ ನೆಕ್ಸ್ಟ್ ಯಾವುದು ಇ ಮೂರು ಸೌಂಡ್ ಬಂತು ಸೊ ಐ ಇ ಬಂದಾಗ ಮೂರು ಸೌಂಡ್ ಬರುತ್ತೆ ನೆಕ್ಸ್ಟ್ ಇನ್ನೇ ಎಷ್ಟು ಬರುತ್ತೆ ಯಾವ್ದು ಯಾವ್ದು ಬರುತ್ತೆ ನೋಡೋಣ ನೆಕ್ಸ್ಟ್ ನೋಡಿ ಐ ಇ ಅಂತ ಬಂದಾಗ ಐ ಅಂತ ಬರೋ ಚಾನ್ಸ್ ಇದೆ ಏನಂತ ಐ ಐ ಅಂತ ಬರ್ಬೋದು ಓಕೆ ಸೊ ಐ ಅಲ್ಲಿ ನೋಡಿ ವರ್ಡ್ಸ್ ನೋಡಿ ಲೈ ಲೈ ಟೈ ಪೈ ಡೈ ಫ್ರೈಡ್ ಐಡ್ ಫ್ರೈಡ್ ಟ್ರೈಸ್ ಟ್ರೈಡ್ ಫ್ರೈಸ್ ಡೈಸ್ ಡೈಡ್ ನಿಮ್ಗೆ ಏನ್ ಬರುತ್ತೆ ಈನು ಬರಲ್ಲ ಈ ಏನು ಬರಲ್ಲ ಐ ಬರಲ್ಲ ಏನು ಬರುತ್ತೆ ಐ ಬರೀ ಐ ಬರುತ್ತೆ ಲೈ ಈಗ ಐ ಹೇಗೆ ಸರ್ ಬರುತ್ತೆ ಅಂತ ಐ ಸಪ್ರೇಟ್ ಮಾಡಿ ಎಲ್ ಲ ಅಲ್ವಾ ನಾನು ಲೈ ಅಂತ ಹೇಳ್ತಾ ಇದ್ದೀನಿ ಎಲ್ ತೆಗೆದು ಬಿಡಿ ಅವಾಗ ಉಳಿಯೋದೇನು ಐ ಓಕೆ ಹಾಗೆ ಇದರಲ್ಲಿ ಟೈ ಟಿ ತೆಗೆದ್ರೆ ಐ ಉಳಿಯುತ್ತೆ ಪೈ ಪಿ ತೆಗೆದ್ರೆ ಐ ಉಳಿಯುತ್ತೆ ಐ ಐ ಎಲ್ಲ ಐ ಅಂದ್ರೆ ಬರುತ್ತೆ ಹಾಗೆ ಇಲ್ಲೂ ನೋಡಿ ಸೊ ಸೈ ಐ ಸೊಸೈಟಿ ವ ರೈಟಿ ರೆಕ್ಟಿ ಫೈ ಫೈ ರೆಕ್ಟಿಫೈಡ್ ಕ್ವಾಲಿಫೈ ಫೈಡ್ ಕ್ವಾಲಿಫೈಡ್ ಇದೇ ತರ ಬಹಳ ಇಲ್ಲಿ ನೀವು ಫೈಡ್ ಫೈಡ್ ಅಂತ ಎಲ್ಲೇ ಬರಲಿ ಎಫ್ ಇ ಡಿ ಎಫ್ ಐ ಡಿ ಬಂದರೆ ಅದನ್ನು ಫೈಡ್ ಅಂತಲೇ ಓದಬೇಕು ಫೀಡ್ ಅಂತ ಓದಬಾರ್ದು ಫೈಡ್ ಓಕೆ ನೆಕ್ಸ್ಟ್ ಇದೇ ತರ ಇನ್ ಯಾವ ಸೌಂಡ್ ಇದೆ ನೋಡೋಣ ಈಗ ಇನ್ನು ನಿಮಗೆ ಐ ಅಲ್ಲೇ ಹೇಳಬೇಕು ಅಂದರೆ ನೋಡಿ ಅಯ್ಯಲ್ಲಿ ಇನ್ನೊಂದು ಎಕ್ಸೆಪ್ಷನ್ಸ್ ಇದೆ ಎಕ್ಸೆಪ್ಷನ್ ಅಂದರೆ ಅದು ಇದಕ್ಕೆ ಬರುವುದಿಲ್ಲ ಬೇರೆ ಒಂದು ಒಂದೇ ಒಂದು ಪದ ಇರಬೇಕು ಎಫ್ ಆರ್ ಐ ಇ ಎನ್ ಡಿ ಎಫ್ ಆರ್ ಐ ಇ ಎನ್ ಡಿ ಇಲ್ಲಿ ನಾವು ಎ ಅಂತ ಹೇಳ್ತೀವಿ ಫ್ರೆಂಡ್ ಇದನ್ನ ಏನಂತ ಹೇಳ್ತೀವಿ ಫ್ರೆಂಡ್ ಫ್ರೆಂಡ್ ಅಂತ ಹೇಳ್ತೀವಿ ಇದನ್ನು ಸೊ ಹಾಗಾದ್ರಲ್ಲಿ ಫ್ರ ಇಲ್ಲಿ ಏನಿದೆ ಏನಿದೆ ಇದು ಎ ಎ ತಾನೆ ಸೊ ಎ ಅಲ್ಲಿ ಜಾಸ್ತಿ ವರ್ಡ್ಸ್ ಇಲ್ಲ ನಿಮಗೆ ಕಾಮನ್ ಆಗಿ ಒಂದೇ ವರ್ಡ್ ಯೂಸ್ ಮಾಡೋದು ಜಾಸ್ತಿ ಫ್ರ ಎಂಡ್ ಫ್ರೆಂಡ್ ಸೊ ಫ್ರೆಂಡ್ನ ನಾವು ಹಿಂಗೆ ಬರಬಹುದಲ್ವಾ ಎಫ್ ಡಿ ಇದು ತಪ್ಪು ನೀವು ಐ ಹಾಕಲೇಬೇಕು ಓಕೆ ಬರೀ ಎಫ್ ಆರ್ ಇ ಆ ಎನ್ ಡಿ ಬರೆದ್ರೆ ಅದ್ರ ಮೀನಿಂಗ್ ಚೇಂಜ್ ಆಗುತ್ತೆ ಹಾಗಾಗಿ ಐ ಹಾಕಲೇಬೇಕು ಓಕೆ ರೈಟ್ ಇನ್ನು ಬೇರೆ ಪದಗಳು ಇದೇ ಥರ ಬೇರೆ ಪದಗಳು ಇದಾವ ಅಂತ ನೋಡೋಣ ಓಕೆ ಹಾಂ ಬೇರೆ ಇಲ್ಲ ಇಷ್ಟೇ ಐ ಅಲ್ಲಿ ನಿಮಗೆ ಇಷ್ಟೇ ಇರೋದು ಓಕೆ ಐಯಲ್ಲಿ ಎಷ್ಟಿದಾವೆ ಪದಗಳು ನೋಡಿ ಒಂದು ಇ ಅಂತ ಹೇಳಿದೆ ನಾನು ಇ ಇ ಅಲ್ಲಿ ಯಾವುದು ನಿಮಗೆ ಬಿಲೀವ್ ಅಚೀವ್ ಚೀಫ್ ಇದೆಲ್ಲ ಬರುತ್ತೆ ಆಮೇಲೆ ಯಾವುದು ಆಯ ಐ ಅಂತ ಹೇಳಿದೆ ಕ್ವಾಯ್ ಡೈಯಟ್ ಓರಿಯಂಟ್ ಕ್ಲೈಂಟ್ ಸೈನ್ಸ್ ಆಮೇಲೆ ಕ್ಯಾಶಿಯರ್ ಕೊರಿಯರ್ ಪ್ರೀಮಿಯರ್ ಬ್ಯಾರಿಯರ್ ಕರಿಯರ್ ಸೊ ಇಲ್ಲಿ ಕಾಪಿಯರ್ ಫ್ರಂಟಿಯರ್ ಬ್ರಿಗೇಡಿಯರ್ ಗ್ಲೇಷರ್ ಗ್ಲಾಸಿಯರ್ ನ್ಯೂಟ್ರಿಯಂಟ್ ಓಕೆ ಸೊ ಎಲ್ಲ ಇ ಆದ್ಮೇಲೆ ಐ ಅಂತ ಬರುತ್ತೆ ಅಂತ ಹೇಳಿದೆ ಐ ಐನು ಲೈಟ್ ಟೈ ಫೈಡ್ ಡೈ ಫ್ರೈಡ್ ಟ್ರೈಸ್ ಟ್ರೈಡ್ ಫ್ರೈಸ್ ಡೈಸ್ ಡೈಟ್ ಸೊಸೈಟಿ ವರೈಟಿ ರೆಕ್ಟಿಫೈಡ್ ಕ್ವಾಲಿಫೈಡ್ ಆಂಪ್ಲಿಫೈಡ್ ಸೊ ನಾನು ಒಂದಷ್ಟು ಎಕ್ಸಾಂಪಲ್ಸ್ ಅಷ್ಟೇ ತಗೊಂಡಿದ್ದೀವಿ ಇದೇ ತರ ತುಂಬಾ ಎಕ್ಸಾಂಪಲ್ಸ್ ಬರುತ್ತೆ ಸ್ಪೆಷಲ್ ಇದರಲ್ಲಿ ಜಾಸ್ತಿ ಬರುದಿಲ್ಲ ಇದರಲ್ಲಿ ಆಲ್ಮೋಸ್ಟ್ ಇಷ್ಟೇ ಬರುವುದು ನಿಮಗೆ ಇನ್ನು ಬೇರೆ ಇದರಲ್ಲಿ ರೆಕ್ಟಿಫ್ ಇದ್ರಲ್ಲಿ ನಿಮಗೆ ತುಂಬಾ ಎಕ್ಸಾಂಪಲ್ಸ್ ಕೊಡುತ್ತೆ ಓಕೆ ಗೊತ್ತಾಯ್ತಲ್ಲ ನೆಕ್ಸ್ಟ್ ನೆಕ್ಸ್ಟ್ ಯಾವುದು ಹಾಂ ಅಷ್ಟೇ ಗೊತ್ತಾಯ್ತಲ್ಲ ಈಗ ಈಗ ಎಷ್ಟು ಸೌಂಡ್ಸ್ ಬಂತು ನಿಮಗೆ ಇಂಗ್ಲೀಷಲ್ಲಿ ಅಲ್ಲಿ ಐ ಇ ಬಂದಾಗ ಐಗೆ ಈಗ್ ಬಂದಾಗ ಒಂದು ಇ ಇನ್ನೊಂದು ಐ ಎ ರೈಟ್ ಇನ್ನೊಂದು ಯಾವುದು ಐ ಆಮೇಲೆ ಕೊನೆಯಲ್ಲಿ ನಾನು ಒಂದು ಪದ ಹೇಳಿದೆ ಫ್ರೆಂಡ್ ಫ್ರೆಂಡಿಗೆ ಒಂದೇ ಸೌಂಡ್ ಬರುತ್ತೆ ಅದು ಯಾವುದು ನೋಡಿ ಒಂದು ಎರಡು ಮೂರು ನಾಲ್ಕು ಐದು ಐ ಈ ಬಂದಾಗ ಐದು ತರದ್ದು ಸೌಂಡ್ ಬರುತ್ತೆ ಅದನ್ನ ನಾವು ಸರಿಯಾಗಿ ಗಮನಿಸಬೇಕು ಆ ಪದಗಳನ್ನು ಪದೇ ಪದೇ ಓದೋದ್ರಿಂದ ನಿಮಗೆ ಅದು ಕರೆಕ್ಟಾಗಿ ಮೈಂಡಲ್ಲಿ ಕೂತ್ಕೊಳ್ಳುತ್ತೆ ಓಕೆ ಸ್ನೇಹಿತರೆ ನ್ಯಾಯ ಸೊ ಮಾರ್ಚ್ ವಾಚಿಂಗ್ ದಿಸ್ ವಿಡಿಯೋ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ತಂದ್ಕೊಂಡಿದ್ದೀನಿ ಈ ವಿಡಿಯೋ ಇಷ್ಟಾದ್ರೆ ಈ ಒಂದು ಲೈಕ್ ಕೊಡಿ ಹಾಗೆ ಈ ವಿಡಿಯೋನ ಶೇರ್ ಮಾಡಿ ನಿಮಗೆ ಕಾಮೆಂಟ್ ಸೆಕ್ಷನ್ಲಿ ಕಮೆಂಟ್ ಮಾಡಿ ಓಕೆನಾ ಮುಂದಿನ ವಿಡಿಯೋ ಬರುವವರೆಗೂ ನನ್ನ ವೀಡಿಯೋಗಳನ್ನು ನೋಡ್ತಾರೆ ಮುಂದಿನ ವಿಡಿಯೋದಲ್ಲಿ ಭೇಟಿಯೋಣ ನಮಸ್ಕಾರ